ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕೂದಲು ಶೈನ್ ಆಗ್ಬೇಕಂತ ಆಸೆ ಪಡೋರಿಗೆ ಈ ಟಿಪ್ಸ್ ತುಂಬಾನೇ ಸಹಕಾರಿ. ಒರಟಾದ ಕೂದಲನ್ನ ಶೈನಿಯಾಗಿ ಮಾಡುತ್ತೆ ಈ ಹೇರ್ ಆಯಿಲ್. ಹಾಗಾದ್ರೆ ಆ ಹೇರ್ ಆಯಿಲ್ ಯಾವುದು, ಅದನ್ನ ತಯಾರಿಸೋದು ಹೇಗೆ, ಬನ್ನಿ ನೋಡ್ಕೊಂಬರೋಣ.
ಶೈನಿ ಕೂದಲಿಗಾಗಿ ಬೇಕಾಗುವ ಸಾಮಗ್ರಿಗಳು: ಅಕ್ಕಿ, ಆಪಲ್ ವಿನಿಗರ್ ಅಥವಾ ನಿಂಬೆಹಣ್ಣಿನ ರಸ. ಮಾಡುವ ವಿಧಾನ: ಒಂದು ಬೌಲ್ಗೆ ಚೆನ್ನಾಗಿ ತೊಳೆದಿಟ್ಟ ಅಕ್ಕಿಯನ್ನ ಹಾಕಿ, ಆಮೇಲೆ ಐನೂರು ಎಂ ಎಲ್ ನೀರನ್ನ ಅದಕ್ಕೆ ಸೇರಿಸಿ ಎರಡು ಗಂಟೆಗಳ ಕಾಲ ನೆನೆಯಲು ಬಿಡಿ. ನಿಮಗೆ ಬೇಕಾದ್ರೆ ಮೂರರಿಂದ ನಾಲ್ಕು ಗಂಟೆ ಕಾಲ ಸಹ ಅಕ್ಕಿಯನ್ನ ನೀರಿನಲ್ಲಿ ನೆನೆಯಲು ಬಿಡಬಹುದು. ಇದರಿಂದ ಅಕ್ಕಿಯಲ್ಲಿರೋ ಅಂಶಗಳೆಲ್ಲ ನೀರಿಗೆ ಸೇರುತ್ತೆ. ಹೆಚ್ಚು ಕಾಲ ನೆನೆಸಿದ್ರೆ ಆ ನೀರು ಕೆಟ್ಟ ವಾಸನೆ ಬರಬಹುದು, ಆದ್ರೆ ಚಿಂತಿಸಬೇಡಿ, ಅದನ್ನೇ ನೀವು ಬಳಸಬಹುದು. ಎರಡು ಗಂಟೆ ಆದ್ಮೇಲೆ ಅಕ್ಕಿ ನೆನೆಸಿಟ್ಟ ನೀರನ್ನ ಮತ್ತೊಂದು ಬೌಲ್ಗೆ ಶಿಫ್ಟ್ ಮಾಡಿ. ಅಕ್ಕಿಯಲ್ಲಿರೋ ಕೆಲ ಅಂಶಗಳು ಡ್ಯಾಮೇಜ್ ಆದ ಕೂದಲನ್ನ ರಿಪೇರಿ ಮಾಡುತ್ತವೆ, ಅಲ್ಲದೆ ಹೇರ್ ರೂಟ್ಸ್ ಅನ್ನ ಗಟ್ಟಿಗೊಳಿಸುತ್ತೆ. ಇದಕ್ಕೆ ನಾಲ್ಕರಿಂದ ಆರು ಸ್ಪೂನ್ ಆಪಲ್ ವಿನಿಗರ್ ಹಾಕಿ. ಆಪಲ್ ವಿನೆಗರ್ ಬದಲು ನಿಂಬೆ ರಸವನ್ನ ಕೂಡ ನೀವು ಹಾಕಬಹುದು. ಈ ಮಿಶ್ರಣವನ್ನು ಹಚ್ಚುವ ಮೊದಲು ನಿಮ್ಮ ಕೂದಲ ಸ್ಕಾಲ್ಪ್ಗೆ ಯಾವುದಾದ್ರೂ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ. ಒಂದು ಗಂಟೆ ಬಿಡಿ. ಒಂದು ಗಂಟೆಯ ಬಳಿಕ ಯಾವುದಾದ್ರೂ ಶಾಂಪೂನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಬಳಿಕ ಅಕ್ಕಿಯ ನೀರಿನಲ್ಲಿ ನೀವು ಕೊನೆಯದಾಗಿ ನಿಮ್ಮ ಕೂದಲನ್ನ ತೊಳೆದುಕೊಳ್ಳಿ. ವಾರಕ್ಕೆರಡು ಬಾರಿ ಈ ರೀತಿ ಮಾಡಿದ್ರೆ ಖಂಡಿತ ಹೊಳೆಯುವ ಕೂದಲ ಒಡತಿಯರು ನೀವಾಗ್ತೀರಾ. ಈ ಸಿಂಪಲ್ ಹೋಮ್ ರೆಮಿಡಿ ಬಳಸಿ ಕೂದಲ ಪೋಷಣೆ ಮಾಡಿ. ಶೈನಿ ಕೂದಲಿಗಾಗಿ ಏನು ಮಾಡಬೇಕು ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬೌಲ್ಗೆ ಚೆನ್ನಾಗಿ ತೊಳೆದಿಟ್ಟ ಅಕ್ಕಿಯನ್ನ ಹಾಕಿ, ಆಮೇಲೆ ಐನೂರು ಎಂ ಎಲ್ ನೀರನ್ನ ಅದಕ್ಕೆ ಸೇರಿಸಿ ಎರಡು ಗಂಟೆಗಳ ಕಾಲ ನೆನೆಯಲು ಬಿಡಿ. ನಿಮ್ಗೆ ಬೇಕಾದ್ರೆ ಮೂರರಿಂದ ನಾಲ್ಕು ಗಂಟೆ ಕಾಲ ಸಹ ಅಕ್ಕಿಯನ್ನ ನೀರಿನಲ್ಲಿ ನೆನೆಯಲು ಬಿಡಬಹುದು. ಇದರಿಂದ ಅಕ್ಕಿಯಲ್ಲಿರೋ ಅಂಶಗಳೆಲ್ಲ ನೀರಿಗೆ ಸೇರುತ್ತೆ. ಹೆಚ್ಚು ಕಾಲ ನೆನೆಸಿದ್ರೆ ಆ ನೀರು ಕೆಟ್ಟ ವಾಸನೆ ಬರಬಹುದು, ಆದ್ರೆ ಚಿಂತಿಸಬೇಡಿ, ಅದನ್ನೇ ನೀವು ಬಳಸಬಹುದು. ಎರಡು ಗಂಟೆ ಆದ ನಂತರ ಅಕ್ಕಿ ನೆನೆಸಿಟ್ಟ ನೀರನ್ನ ಮತ್ತೊಂದು ಬೌಲ್ಗೆ ಶಿಫ್ಟ್ ಮಾಡಿ. ಅಕ್ಕಿಯಲ್ಲಿರೋ ಕೆಲ ಅಂಶಗಳು ಡ್ಯಾಮೇಜ್ ಆದ ಕೂದಲನ್ನ ರಿಪೇರಿ ಮಾಡುತ್ತವೆ, ಅಲ್ಲದೆ ಹೇರ್ ರೂಟ್ಸ್ ಅನ್ನ ಗಟ್ಟಿಗೊಳಿಸುತ್ತೆ. ಇದಕ್ಕೆ ನಾಲ್ಕರಿಂದ ಆರು ಸ್ಪೂನ್ ಆಪಲ್ ವಿನಿಗರ್ ಹಾಕಿ. ಆಪಲ್ ವಿನಿಗರ್ ಬದಲು ನಿಂಬೆ ರಸವನ್ನ ಕೂಡ ನೀವು ಹಾಕಬಹುದು. ಈ ಮಿಶ್ರಣವನ್ನ ಹಚ್ಚುವ ಮೊದಲು ನಿಮ್ಮ ಕೂದಲ ಸ್ಕಾಲ್ಪ್ಗೆ ಯಾವುದಾದ್ರೂ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ. ಒಂದು ಗಂಟೆ ಬಿಡಿ.
ಒಂದು ಗಂಟೆಯ ಬಳಿಕ ಯಾವುದಾದ್ರೂ ಶಾಂಪೂನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಬಳಿಕ ಅಕ್ಕಿಯ ನೀರಿನಲ್ಲಿ ನೀವು ಕೊನೆಯದಾಗಿ ನಿಮ್ಮ ಕೂದಲನ್ನ ತೊಳೆದುಕೊಳ್ಳಿ. ವಾರಕ್ಕೆರಡು ಬಾರಿ ಈ ರೀತಿ ಮಾಡಿದ್ರೆ ಖಂಡಿತ ಹೊಳೆಯುವ ಕೂದಲ ಒಡತಿಯರು ನೀವಾಗ್ತೀರಾ.
ನೋಡಿದ್ರಿ ಅಲ್ಲ, ಆಕರ್ಷಕವಾದ ನೀಳ ಕೇಶರಾಶಿ ಬೇಕು ಅಂದ್ರೆ ಏನ್ ಮಾಡ್ಬೇಕಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevana, ಇದು ಮನುಕುಲದ ಒಳಿತಿಗಾಗಿ.